ಬಾ ಮೋನಿಕಾ, ಇದೇ ಈ ಬಡ ರೈತನ ಬೆವರಿನ ಪ್ರತಿಫಲದ ಅರಮನೆ, ಅರ್ಥಾತ್ ಬಡವನ ಬಂಗಾರದ ಮನೆ.
ಸೋ ನೈಸ್. ಬಡವರ ಮನೆ ಆದರೇನೆ, ಮನಸ್ಸು ಶ್ರೀಮಂತವಾಗಿದೆ. ನೋಡು, ನಿನ್ನ ಆಸ್ತಿ ಅಂತಸ್ತು, ನಿನ್ನ ವಿದ್ಯೆ ನೋಡಿ ನಿನ್ನನ್ನು ಪ್ರೀತಿಸಲಿಲ್ಲ. ನಿನ್ನ ನಿರ್ಮಲವಾದ ಮನಸ್ಸು, ಸಮ್ಮತವಾದ ಹೃದಯವನ್ನು ನೋಡಿ ನಿನ್ನನ್ನು ಪ್ರೀತಿಸ್ತಾ ಇದ್ದೇನೆ.
ಅದೇ ನನಗೆ ಆಶ್ಚರ್ಯ. ನೀನು ಹುಟ್ಟಿದಾಗಿನಿಂದ ಪಿಜ್ಜಾ ಬರ್ಗರ್ ತಿಂದು ಎಸಿ ರೂಮಿನಲ್ಲಿ ಬೆಳೆದು ಬಂಗಾರದ ತಟ್ಟೆಯಲ್ಲಿ ಪಂಚಾಮೃತ ಸವಿದವಳು ಈ ಬಡವನನ್ನು ವರಿಸಿರುವುದು ನೆನಪಿಸಿಕೊಂಡರೆ ನನಗೆ ಆಶ್ಚರ್ಯವಾಗುತ್ತಿದೆ.
ಆಶ್ಚರ್ಯ ಪಡುವಂತ ವಿಷಯ ಇದ್ರಲ್ಲೇನಿದೆ? ನೋಡು, ನಾವು ಒಂದು ಕಾಲೇಜಿನಲ್ಲಿ ಫಂಕ್ಷನ್ ನಡೆಸುತ್ತಿರುವಾಗ ಅದು ಯಾವುದೋ ಫಂಕ್ಷನ್ ನಡೆದ್ರು ಅತಿ ಮುಂದಾಳತ್ವವನ್ನು ವಹಿಸಿ ಚೆನ್ನಾಗಿ ನಡೆಸಿಕೊಡ್ತಾ ಇದ್ದೆ. ಅಂತದ್ರಲ್ಲಿ ಯಾವ ಹುಡುಗಿ ತಾನೇ ನಿನ್ನಂತವನಿಗೆ ಮನಸ್ಸೊಲ್ಲೋದಿಲ್ಲ ಹೇಳು?
ನನ್ನ ನಿನ್ನ ನಡುವೆ ಬಹಳ ದಿನಗಳ ಸಂಪರ್ಕವಿಲ್ಲದಾಗ ನನ್ನನ್ನು ಮರೆತು ಬಿಟ್ಟಳೆಂದು ತಿಳಿದಿದ್ದೆ. ಯಾವ ಋಣಾನು ಬಂದವೋ ಗೊತ್ತಿಲ್ಲ, ಮರಳಿ ನೀನು ಈ ಊರಿಗೆ ಬಂದೆ. ಹೌದು, ನೀನು ಈ ಊರಿಗೆ ಬಂದಿರುವ ಕಾರಣ ಹೇಳಲೇ ಇಲ್ಲ.
ಈ ಸೂರ್ಯನಿಗೆ ಏನು ಅಂತ ಹೇಳಿ, ನಾನಂದುಕೊಂಡ ಕೆಲಸ ಪೂರ್ಣ ಆಗುವವರೆಗೂ ನಾನು ಯಾರು, ನನ್ನ ನಿಜ ರೂಪ ಏನು ಅಂತ ಇವನಿಗೆ ಗೊತ್ತಾಗ್ಲೇಬಾರ್ದು.
ಯಾಕೆ ಮೋನಿಕಾ, ಏನು ವಿಚಾರಿಸುತ್ತಿರುವೆ?
ಏನೂ ಇಲ್ಲ, ನಾನು ಏ ಸುಮ್ಮನೆ ಬರ್ತೇನಿಲ್ಲ. ನೀನಾರ ಹೇಳ್ಬಾ ಮಾಡ್ತಿಲ್ಲ. ಆಯ್ತ್ ಬಾ, ಇಲ್ಲಿ ಹೇಳ್ಬಾ. ಇಲ್ಲಿ ನೀವರ ಮಾಡಬಾರ ಮಾವ. ನೋಡು, ನಾನು PG ಮುಗಿಸಿದ ನಂತರ PhD ಮಾಡ್ಬೇಕಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಈ ಗ್ರಾಮೀಣಗಳ ಆಗು ಹೋಗುಗಳ ಬಗ್ಗೆ ಸ್ಟಡಿ ಮಾಡೋದಕ್ಕಂತ ಬಂದಿದ್ದೆ.
ತುಂಬಾ ಸಂತೋಷವಾಯಿತು. ನೀನು ಗ್ರಾಮೀಣ ಕೃಷಿ ಪದ್ಧತಿ ಕುರಿತು ವಿಷಯ ತೆಗೆದುಕೊಂಡಿದ್ದರೆ ಈ ಪ್ರಗತಿಪರ ರೈತ ಸೂರ್ಯ ನಿನಗೆ ಒಳ್ಳೆ ಗೈಡ್ ಆಗುತ್ತಿದ್ದ.
I C.
S, ನಾನು ನಂಬಿದ ಭೂತಾಯಿಗೆ ಯಾವುದೇ ರಾಸಾಯನಿಕ ವಿಷಪೂರಿತ ಗೊಬ್ಬರ ಹಾಕದೆ ಸಾವಯವ ಗೊಬ್ಬರ ಬಳಸಿ ಪ್ರತಿಯೊಂದು ಬೆಳೆ ಅತಿ ಹೆಚ್ಚು ಉತ್ಪನ್ನ ಬಂದಿದ್ದಕ್ಕೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಿಂದ ಸಾವಯವ ಕೃಷಿ ಪಂಡಿತ್ ಎಂಬ ಅವಾರ್ಡ್ ಬಂದಿದೆ.
Congratulation Surya, congratulation. ನೋಡು, ನೀನು ಯಾವುದೇ ಕೆಲಸ ಮಾಡಿದ್ರು ಕಾಯ ವಾಚ ಮನಸ್ಸು ಪೂರ್ತಿಯಾಗಿ ಮಾಡ್ತೀಯ. ಅದಕ್ಕೋಸ್ಕರ ಯಾವಾಗ್ಲೂ ಗುರಿ ನಿನ್ ಹಿಂದೆ ಬೆನ್ನು ಹತ್ತುತ್ತಾನೆ ಇರ್ತದೆ.
ಆದರೆ ಈ ನನ್ನ ಮಾರ್ಗದರ್ಶನವನ್ನು ಮಿಸ್ ಮಾಡಿಕೊಂಡೆ.
ಆ ಗೈಡ್ ಮಿಸ್ ಆದ್ರೆ ಏನಾಯ್ತು? ಈ ಪ್ರೀತಿಯ ಮಾರ್ಗದರ್ಶನಕ್ಕೆ ಗುರು ನೀನಾಗಿದ್ದೀಯ.
ಆದರೆ ನೀನು ನನ್ನ ಮಾರ್ಗದರ್ಶನವನ್ನು ಮಿಸ್ ಮಾಡಿಕೊಂಡೆ.
ನೋಡು, ಇಂಥ ನಿರ್ಭಯವಾದ ಮನೆಯಲ್ಲಿ ಯಾರೂ ಇಲ್ಲ. ಬಾ, ನಾವಿಬ್ರು ಆ ಕೋರ್ ಮೋಡ ಕರಗಿ ಈ ಭೂಮಿಗೆ ಅಪ್ಪಳಿಸುವಂತೆ ಜೊತೆಗೂಡಿ ಕಾಮಲೀಲೆ ಆಡೋಣ.
ಛ, ಇದೆಂತ ಮಾತನಾಡಿದೆ ಮೋನಿಕಾ? ಪ್ರೀತಿ ಪ್ರೇಮ ಎಂದರೆ ಕೇವಲ ಕಾಮವನ್ನು ನೀಗಿಸಿಕೊಳ್ಳುವ ಸಾಧನವಲ್ಲ, ನೂರಾರು ಕಾಲ ಸಂಬಂಧದ ಗಟ್ಟಿ ಮಾಡುವ ಪವಿತ್ರವಾದ ಬಂಧನ. ಈ ಸದ್ಯದಲ್ಲೇ ಬೇಡ, ಮುಂದೆ ಇದ್ದೇ ಇದೆಯಲ್ಲ.
ಛೆ, ಕಾಮಲೀಲೆ ಅಂತ ಏನು ಅಂತ ಗೊತ್ತಿಲ್ಲದವನ ಹತ್ರ ನಾನು ಹೋಗಿ ಕಾಮ ಭಿಕ್ಷೆ ಬೇಡ್ತಾ ಇದ್ದೇನೆ. ಥೂ, ರಸಿಕತೆ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಇವನಿಗೆ. ಹೋಗ್ಲಿ ಬಿಡು, ಸ್ವಲ್ಪ ಹೊತ್ತು ಸಮಯ ಊಹಿಸ್ ಮಾಡ್ಕೊಂಡು ಆಮೇಲೆ ಬಿಟ್ರಾಯ್ತು. ಆ ಸೂರ್ಯ, ನನ್ನ ಜೊತೆ ಹಾಡಿ ಕುಣಿಯೋದಕ್ಕಾದ್ರೂ ನಿನ್ಗೆ ಒಪ್ಪಿಗೆ ಇದೆಯಾ?
ಖಂಡಿತ ಒಪ್ಪಿಗೆ ರಾಣಿ ಮಹಾರಾಣಿ.
I love you, Neelambari, you love me, Sheelambari, Sheelambari, Sheelambari. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ.
ಜೊತೆಗಾರ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ.
I love you, Neelambari, you love me, Sheelambari, Sheelambari, Sheelambari.
ಸಂಪಿಗೆ ನೀಲಂಬಿಯೇ, ವಾಸಂಪಿಗೆ ನೀಲಂಬಿಯೇ, ನಾಡು ಈ ಗೀತೆ ನಿನಗಾಗಿಯೇ, ನಿನಗಾಗಿಯೇ, ನಿನಗಾಗಿಯೇ. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ.
ಸೂರ್ಯ, ನೀನನ್ನು ಒಂದು ಕ್ಷಣ ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ. ನನ್ನ ಉಸಿರು ನೀನು, ನನ್ನ ಜೀವ ನೀನು. ನೋಡು, ಕೊನೆಯವರೆಗೂ ನನ್ನನ್ನು ಕೈ ಬಿಡೋದಿಲ್ಲ ತಾನೆ?
ಖಂಡಿತ ಇಲ್ಲ ಮೋನಿಕಾ, ಈ ಸೂರ್ಯ ನಂಬಿ ಬಂದವ್ರನ್ನ ಕೈ ಬಿಟ್ಟಿಲ್ಲ, ಬಿಡುವುದಿಲ್ಲ. ನಮ್ಮಿಬ್ಬರ ಅಮರವಾದ ಹೃದಯಗಳು ಒಂದಾದ ಮೇಲೆ ಸದ್ಯದಲ್ಲಿಯೇ ನಿನ್ನ ಕೈ ಹಿಡಿದು ಈ ಮನೆ ತುಂಬಿಸಿಕೊಳ್ಳುತ್ತೇನೆ.
ಸದ್ಯ ನನ್ನ ಕೈ ಬಿಟ್ರೆ ಸಾಕಾಗಿದೆ, ಯಾವಾಗ ಇಲ್ಲಿಂದ ಹೋಗೋದು ಅನಿಸ್ತಾ ಇದೆ. ಹಾ ಸೂರ್ಯ, ನಾನಿನ್ನು ಬರ್ಲಿ?
ಓಕೆ, ಬಾಯ್. ತಾವು ಮೋನಿಕಾ, ನನ್ನ ತಾಯಿ ಹೊಲದಿಂದ ಬರುವ ಸಮಯವಾಗಿದೆ. ಅವಳಿಗೆ ನಿನ್ನ ಪರಿಚಯ ಮಾಡಿಸುತ್ತೇನೆ, ಅವಳ ಕೈ ತುತ್ತುಕೊಂಡು ಹೋಗುವಂತೆ.
ಅಬ್ಬಾ, ಈ ಸಗಣಿ ವಾಸನೆ ನೋಡಿದ್ರೆ ಆಗ್ತಾ ಇಲ್ಲ, ಅಂತದ್ರಲ್ಲಿ ಇವ್ರ ಮನೆಯಲ್ಲಿ ಊಟ ಮಾಡೋದ? ಬೇಡ ಸೂರ್ಯ, ಇನ್ನೊಂದ್ ಸಾರಿ ಬಂದಾಗ ಖಂಡಿತ ನಿಮ್ ಮನೆಯಲ್ಲಿ ಊಟ ಮಾಡಿ ಹೋಗ್ತೀನಿ. ನನ್ಗೀಗ ತುಂಬಾ ಟೈಮ್ ಐತೆ, ನಾನಿನ್ನು ಹೋಗಿ ಬರ್ತೀನಿ. ಬಾಯ್.
ಬಾಯ್. ಹುಚ್ಚು ಹುಡುಗಿ ತನ್ನ ಮನಸ್ಸಿಗೆ ಬಂದಂತೆ ಮಾತನಾಡುತ್ತಾಳೆ, ಆದರೂ ನನ್ನ ಹುಡುಗಿ ಹೃದಯವಂತೆ. ಹಾ ಇರಲಿ, ಆ ರಾಮಣ್ಣ ಎಷ್ಟು ಹುಡುಕಿದ್ರು ಸಿಗುತ್ತಿಲ್ವಲ್ಲ. ನನ್ನ ಗೆಳೆಯ ಹುಲಿಯನ್ನು ಕೂಡ ಅವನ ಹುಡುಕಾಟದಲ್ಲಿ ಮಗ್ನನಾಗಿದ್ದಾನೆ. ರೈತರ ಕಣ್ಣೀರು ಒರೆಸುವ ಪ್ರಗತಿಪರ ರೈತ ಆ ರಾಮಣ್ಣ ಇನ್ನಿಲ್ಲವೇ ಅಂದರೆ, ಹೇ ದೇವರೇ, ಈ ರೈತನ ಕಣ್ಣೀರಿಗೆ ಆಸರೆ ಯಾರು? ಈ ರೈತನ ಕಣ್ಣೀರಿಗೆ ಆಸರೆ ಯಾರು?
ಕೊಡಿಸಿದ ಕಾಲದ.